ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಆಶೀರ್ವಾದ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರೆಲ್ಲ ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಾವೀಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ವಿಶೇಷವಾಗಿ ಗಣೇಶ ನಿಮ್ಮ ಮನೆಯವ್ರಿಗೂ ನಿಮಗೂ ಎಲ್ಲ ಅಷ್ಟೈಶ್ವರ್ಯ ಕೊಟ್ಟು ಆ ಗಣೇಶನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡ್ಬಿಡೋಣ. ವಿಶೇಷವಾಗಿ ಇವತ್ತು ಟೀ ಪುಡಿಯಿಂದ ಮತ್ತೆ ಈ ಒಂದು ಮಂತ್ರದಿಂದ ನಿಮ್ಗೆ ನಿಮ್ಮ ಮನೇಲಿ ಬಂದಂಥ ಸಮಸ್ಯೆಗಳಾಗಿರ್ಬೋದು, ಅಥವಾ ಕೆಲವೊಬ್ಬರು ನಿಮ್ಗೆ ಬಿಟ್ಟೋಗಿರ್ತಾರೆ, ಮತ್ತೆ ಕೆಲವೊಬ್ಬರು ನಿಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಅನೇಕ ರೀತಿ ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ. ಅದಕ್ಕಾಗಿ ವಿಶೇಷವಾಗಿ ಈ ಒಂದು ಟೀ ಪುಡಿಯಿಂದ ಇವತ್ತು ಯಾವ ರೀತಿ ನಿಮಗೆ ಜೀವನಕ್ಕೆ ಬಂದಂಥ ಕಷ್ಟಗಳನ್ನ ಕಳೆಯೋದು ನೋಡೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ಇದನ್ನ ಒಂದು ಸೈಡ್ಗೆ ಇಟ್ಕೊಂಬಿಡಿ. ವಿಶೇಷ ತುಂಬ ಪವರ್ಫುಲ್ ಇದು. ಇದನ್ನು ಪ್ರತಿದಿನ ಮಾಡ್ಕೊಳ್ಳಿ. ಇನ್ನೊಂದೇನಪ್ಪ ಅಂದರೆ, ನಮ್ಮ ಚಾನಲ್ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ. ಯಾಕಂದರೆ ನೀವು ಒಂದು ವಿಡಿಯೋ ಶೇರ್ ಮಾಡೋದ್ರಿಂದ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಅನೇಕ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ಮತ್ತು ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಐದು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಪ್ರೈಸ್ನ ಕೊಡ್ತೀವಿ. ಬನ್ನಿ, ವಿಶೇಷವಾಗಿ ಇವತ್ತು ಈ ಒಂದು ಮಂತ್ರದಿಂದ ಯಾವ ರೀತಿ ನೀವು ಇಷ್ಟಪಟ್ಟಂಥ ವಸ್ತುಗಳನ್ನಾಗಿರ್ಬೋದು, ಅಥವಾ ನಿಮ್ಗೆ ಇಷ್ಟಪಟ್ಟಂಥ ವ್ಯಕ್ತಿಗಳನ್ನಾಗಿರ್ಬೋದು, ಅಥವಾ ಏನೇ ಇಷ್ಟಪಡ್ತೀವಿ ಅದನ್ನೆಲ್ಲ ವಿಶೇಷವಾಗಿ ಈ ಒಂದು ಮಂತ್ರದ ಮೂಲಕ ಯಾವ ರೀತಿ ಪಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವೀಗಾಗಲೇ ಶ್ರೀಚಕ್ರ ಬಿಟ್ಟಿದ್ದೀವಿ. 9742355574 ಈ ನಂಬರ್ಗೆ ನೀವು ಕಾಲ್ ಮಾಡಿ ಶ್ರೀಚಕ್ರನ ಆರ್ಡರ್ ಮಾಡ್ಬೋದು. ಮತ್ತು ನಮ್ಮಲ್ಲಿ ಕರಂಗಲಿ ಮಾಲೆಗಳು ಸಿಗ್ತವೆ, ಅದಕ್ಕೂ ಕೂಡ 9742355574ಗೆ ಕಾಲ್ ಮಾಡಿ ನೀವು ತರಿಸ್ಕೊಡೋದ್ರಿಂದ ಇದನ್ನು ನಾವು 30 ದಿನ ವಿಶೇಷ ಪೂಜಾ ಇದು ವಿಧಾನದಲ್ಲಿ ರೆಡಿ ಮಾಡಿರ್ತೀವಿ. ಹಂಗಾಗಿ ನಿಮಗೆ ಇದನ್ನು ತರಿಸಿ ಮನೇಲಿ ಇಟ್ಕೊಳೋದ್ರಿಂದ ನಿಮ್ಮೆಲ್ಲ ವಾಸ್ತು ದೋಷ ಆಗಿರ್ಬೋದು, ಅಥವಾ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಅಥವಾ ದುಡ್ಡಿನ ಸಮಸ್ಯೆ ಆಗಿರ್ಬೋದು, ಅನೇಕ ರೀತಿ ಸಮಸ್ಯೆಗಳಿದೆ, ಎಲ್ಲದಕ್ಕೂ ಪರಿಹಾರ ಒಂದು ಶ್ರೀಚಕ್ರ ಮತ್ತು ಕರಂಗಲಿ ಮಾಲ. ಬನ್ನಿ, ಇವತ್ತಿನ ವಿಶೇಷವಾಗಿ ಕಾರ್ಯಕ್ರಮ ಶುರು ಮಾಡೋಣ. ಇದಕ್ಕೆ ಬೇಕಾದ ಏನಪ್ಪ ಅಂದ್ರೆ, ಒಂದು ಪೇಪರ್ ತಗೊಂಡು ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತೇಳಿ ವಿಶೇಷವಾಗಿ ಪೇಪರ್ ಮೇಲೆ ಶೇಷವಾಸುಕಿ ನಮಃ, ಶೇಷವಾಸುಕಿ ನಮಃ, ಶೇಷವಾಸುಕಿ 3 ಸರಿ ಬರಬೇಕಾಗತ್ತೆ. ಇದು ತುಂಬ ಪವರ್ಫುಲ್ ಮಂತ್ರ ಇದು. ಶೇಷವಾಸುಕಿ ನಮಃ, ನೋಡಿ, 3 ಸರಿ ಬರ್ದಿದ್ವಿ. ನೋಡಿ, ಈ ಥರ ಶೇಷವಾಸುಕಿ ನಮಃ ಅಂತ 3 ಸರಿ ಬರೆದು ವಿಶೇಷವಾಗಿ ಇದಕ್ಕೆ ಒಂದು ವೃತ್ತ ಹಾಕ್ಕೊಡಿ. ತುಂಬ ಪವರ್ಫುಲ್ ಇದು. ಪ್ರತಿದಿನ ಒಂದೊಂದು ವಿಡಿಯೋ ನೋಡ್ಕೊಂಡು ಒಂದು ಮಾಡ್ಕೊಳ್ಳಿ. ನೋಡಿ, ಈ ಥರ ಒಂದು ವೃತ್ತ ಹಾಕ್ಬಿಟ್ಟು ಇಲ್ಲಿ ನಿಮ್ಮ ಇಷ್ಟಪಟ್ಟಂಥ ಹಣಕಾಸಾಗಿರ್ಬೋದು ಅಥವಾ ಯಾವುದಾದ್ರೂ ವ್ಯಕ್ತಿ ಆಗಿರ್ಬೋದು, ಅಥವಾ ನೀವು ಏನಾದರೂ ಸೈಡ್ ಸಮಸ್ಯೆ ಇದ್ದರೆ, ಅಥವಾ ಯಾರಾದರೂ ನಿಮ್ಮ ಮಾತು ಕೇಳ್ತಾ ಇಲ್ಲ, ಈ ಥರ ಅನೇಕ ಈ ಥರ ಬರ್ಕೊಂಡು ವಿಶೇಷವಾಗಿ ಇಟ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳಿಕೊಂಡು ಸ್ವಲ್ಪ ಟೀ ಪುಡಿ ತಗೊಂಡು ಶೇಷವಾಸುಕಿ ನಮಃ ವಶಾಯ ವಶಾಯ ವಶ, ಶೇಷವಾಸುಕಿ ನಮಃ ವಶಾಯ ವಶ, ಶೇಷವಾಸುಕಿ ನಮಃ ವಶಾಯ ವಶ, ಶೇಷವಾಸುಕಿ ನಮಃ. ಇದ್ರ ಜೊತೆಗೆ ಆ ಒಂದು ವಸ್ತುನಾಗ್ಲಿ ಆ ಒಂದು ವ್ಯಕ್ತಿ ಹೆಸರು ಹೇಳ್ಬೇಕಾಗತ್ತೆ. ಓಂ ಶೇಷವಾಸುಕಿ ನಮಃ ವಶಾಯ ವಶಾಯ. ನಾನೀಗ ನವೀನ್ ಅಂತ ಬರ್ತೀನಿ. ಶೇಷವಾಸುಕಿ ನಮಃ ನವೀನ್ ವಶಾಯ. ಮತ್ತೆ ಸೈಡ್ ಸಮಸ್ಯೆ ಇದೆ, ಹಣಕಾಸಿನ ಸಮಸ್ಯೆ ಇದೆ. ಓಂ ಶೇಷವಾಸುಕಿ ನಮಃ ಹಣವಶಾಯ ಧನವಶಾಯ ಶ್ರೀಕರಣ. ಈ ಥರ ಇಟ್ಕೊಂಡು ಇದನ್ನು 4 ಭಾಗ ಮಡಚಿ ನೋಡಿ, ಈ ಥರ ಬಾಕ್ಸ್ ಟೈಪಲ್ಲಿ ಮಡಚ್ಬೇಕಾಗತ್ತೆ. ಇದನ್ನ ಹೇಳ್ತೀನಿ ಏನು ಮಾಡ್ಬೇಕಂತ. ಮಡ್ಚ್ಬಿಟ್ಟು ಇದನ್ನು 21 ಸರಿ ದೃಷ್ಟಿ ತೆಗೀರಿ. 1 2 3 4 5 6 7 8 9 10 11 12 13 14 15 16 17 18 19 20 21. ಈ ಥರ 21 ಸರಿ ದೃಷ್ಟಿ ತೆಗೆದು ಇದನ್ನ ತಗೊಂಡೋಗಿ ಎಲ್ಲಾದರೂ ದೇವಸ್ಥಾನದಲ್ಲಿ ಅಥವಾ ನಿಮ್ಮ ಮನೆ ಮೇಲ್ಗಡೆ ಎಲ್ಲಾದರೂ ಬಿಸಾಕ್ಬಿಡಿ. ನಿಮ್ಮೆಲ್ಲ ಸಮಸ್ಯೆಗಳು ಇದ್ರ ಮೂಲಕ ಹೋಗ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. Thank you, ಧನ್ಯವಾದಗಳು. ಜೈ ಗಣೇಶ್.